ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಇದೊಂದು TATA Ace ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಹಣ ಕಳಿಸ್ತೀನಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಹಾಂ, ಎರಡು ಸಾವಿರದ ಒಂದರ ಮಾಡಲು ಅಣ್ಣ.
ಎರಡು ಸಾವಿರದ ಒಂದು ಮಾಡಲ ಇದು?
ಹ್ಞೂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಅಣ್ಣ, ನಾಲ್ಕನೇ ಓನರಲ್ಲಿ ಐತೆ ಅಣ್ಣ.
ನಾಲ್ಕು ಓನರ್ ಆಗೈತೆ.
ಹ್ಞೂ ಅಣ್ಣ, ನಾಲ್ಕನೇ ಓನರಲ್ಲಿ ಐತೆ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಐತೆ ಅಣ್ಣ.
ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಐತೆ ಅಣ್ಣ. ಗಾಡಿ ಅದು ನಿಲ್ಸೈತೆ ಅಣ್ಣ, ಗ್ಯಾರೇಜ್ ತವ ಅವ್ರು ಕೊಡ್ತೀನಿ ಅಂತ ಅಂತೂ ನಿಲ್ಸೈತೆ ಅಣ್ಣ.
ಹ್ಞೂ. ಗಾಡಿ ರನ್ನಿಂಗ್ ಎಷ್ಟಾಗಿದೆ ನೋಡಿದ್ದೀರಾ?
ಗಾಡಿ ಅಣ್ಣ ನೋಡಿಲ್ಲ ಅಣ್ಣ.
ಹ್ಞೂ.
ಪ್ಲಾ ಪ್ಲಾಟ್ಫಾರಮ್ ಎಲ್ಲ ಚೆನ್ನಾಗೈತೆ ಅಣ್ಣ.
ಎಲ್ಲ ಚೆನ್ನಾಗೈತೆ. ಟೈರ್ ಕಂಡೀಷನ್?
ಟೈರೆಲ್ಲ ಫಿಫ್ಟಿ ಪರ್ಸೆಂಟ್ ಐತೆ ಅಣ್ಣ.
ರನ್ನಿಂಗ್ ಇದೆಯಾ ಗಾಡಿ?
ಗಾಡಿ ಓಡಿಸಿ ಓಡಿಸಿದ್ದೀನಿ ಅಣ್ಣ, ರನ್ನಿಂಗ್ ಐತೆ ಅಣ್ಣ.
ರನ್ನಿಂಗ್ ಐತೆ.
ಹ್ಞೂ ಅಣ್ಣ.
ಇಂಜಿನ್ ಕೆಲಸ ಏನು ಬಂದಿರಲ್ಲ ಗಾಡಿ?
ಇಲ್ಲ ಅಣ್ಣ, ಇಂಜಿನ್ ಎಲ್ಲ ಚೆನ್ನಾಗೈತೆ ಅಣ್ಣ.
ಇಂಜಿನ್ ಚೆನ್ನಾಗೈತೆ.
ಹ್ಞೂ ಅಣ್ಣ.
ಎರಡು ಪ್ಲಾಟ್ಫಾರ್ಮ್ ಎಲ್ಲ ನೀಟಾಗಿದೆಯಾ?
ಹ್ಞೂ, ಪ್ಲಾಟ್ಫಾರಮ್ ಎಲ್ಲ ಚೆನ್ನಾಗೈತೆ ಅಣ್ಣ. ಹಿಂದ್ಗಡೆ ಇದು ಕಟ್ಸೀನಿ ಅಣ್ಣ.
ಹ್ಞೂ.
ಹಾಂ, ಇದು ಸೊ ಇದಕ್ಕೆ
TATA Ace, TATA Ace ಅಲ್ಲ ಇದು?
ಹ್ಞೂ, TATA Ace ಅಣ್ಣ.
ಎರಡು ಸಾವಿರದ ಒಂದರ ಮಾಡಲ?
ಹ್ಞೂ ಅಣ್ಣ, ಒಂದ್ರ ಮಾಡಲಣ್ಣ.
ಬಿ ಎಸ್ ಟೂನ ಬಿ ಎಸ್ ತ್ರೀ ಬರುತ್ತಾ?
ಅಣ್ಣ, ಬಿ ಎಸ್ ಟು ಬರ್ತದೆ ಅಣ್ಣ.
ಬಿ ಎಸ್ ಟೂ ಬರುತ್ತೆ.
ಹ್ಞೂ ಅಣ್ಣ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಮೈಲೇಜ್ ಅಣ್ಣ ಒಂದು ಹದಿನಾರು ಹದಿನೇಳು ಬರ್ತೈತೆ ಅಣ್ಣ. ಗಾಡಿ ಹಾಂ.
ಹದಿನಾರು ಹದಿನೇಳು ಕೊಡ್ತದೆ. ಇವಾಗ ಎಲ್ಲೈತೆ ಲೊಕೇಶನ್ ಇದೆ ಗಾಡಿ?
ಅಣ್ಣ, ಇಲ್ಲೇ ಮೈಸೂರು ಹೆಬ್ಬಾಳಲ್ಲಿ ಐತೆ ಅಣ್ಣ.
ಮೈಸೂರು ಹೆಬ್ಬಾಳ್.
ಹ್ಞೂ ಅಣ್ಣ.
ಅಲ್ಲೇ ಲೋಕಲ್ಲ?
ಹಾಂ, ಇಲ್ಲೇ ಮೈಸೂರಲ್ಲಿ ಐತೆ ಅಣ್ಣ, ಹೆಬ್ಬಾಳಲ್ಲಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ಒಂದು ಇಪ್ಪತ್ತು ಹೇಳ್ತೀನಿ ಅಣ್ಣ.
ಒಂದು ಇಪ್ಪತ್ತು ಹೇಳ್ತಿದ್ದೀರಾ?
ನಿಮ್ಮ ನಿಮ್ಮ Vehicles Dealer ಚಾನಲಿಂದ ಬಂದರೆ ಅಣ್ಣ, ಒಂದು ಹದಿನೈದಕ್ಕೆ ಬಿಟ್ಬಿಡ್ತೀನಿ ಅಣ್ಣ.
ಒಂದು ಹದಿನೈದು ಕೊಡ್ತೀರಾ?
ಹ್ಞೂ ಅಣ್ಣ.
ಒಂದು ಇಪ್ಪತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ನಿಮ್ಮ ಚಾನಲಿಂದ ಬಂದರೆ ಒಂದು ಐದು ಸಾವಿರ ಬಿಟ್ಬಿಡ್ತೀನಿ ಅಣ್ಣ.
TATA Ace ಎರಡು ಸಾವಿರದ ಒಂದು ಮಾಡಲು, ಡಾಕ್ಯುಮೆಂಟ್ಸು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಅಣ್ಣ, ನಾಲ್ಕನೇ ಓನರಲ್ಲಿ ಐತೆ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ.
ಹ್ಞೂ ಅಣ್ಣ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಚೆನ್ನಾಗೈತೆ ಅಣ್ಣ, ಎಲ್ಲ ಚೆನ್ನಾಗೈತೆ ಅಣ್ಣ.
ಇಂಜಿನ್ ಇಂಜಿನ್ ಎಲ್ಲ ಚೆನ್ನಾಗೈತೆ.
ಇಂಜಿನ್ ಎಲ್ಲ ಚೆನ್ನಾಗೈತೆ ಅಣ್ಣ. ಸಿಸ್ಟಮ್ ಗಿಸ್ಟಮ್ ಎಲ್ಲ ಐತೆ.
ಒಂದು ಇಪ್ಪತ್ತು ಹೇಳ್ತಿದ್ದೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಹಾಂ, ಸಿಸ್ಟಮ್ ಎಲ್ಲ ಐತೆ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತಣ್ಣ, ಆಯ್ತಣ್ಣ.
Thank you.
ಹಾಂ.